ಸೊ ಇವತ್ತು ರಾಖಿ ಅವ್ರ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ, ಡ್ರೈವ್ ಮಾಡ್ತಾ ಇದ್ದಾನೆ already. Hi hi. Oh, Mokshil singing a song. Song ಹೇಳಿ, ಸಾಂಗ್ ಹೇಳಿ. Very good, very good. Advik, ಮೋಕ್ಷಲಲ್ಲಿ, ಮೋಕ್ಷಲಲ್ಲಿ, where is Mokshal? ಎಲ್ಲಿ Mokshal? Mokshal, hi. Sing a song. ಹಾಡು ಹೇಳಿ, ಸಾಂಗ್ ಹೇಳಿ, ಹೇಳಿ. ನಿನ್ಗೆ ಹೇಳಿದ್ನಾ ಸಾಂಗ್ ಹೇಳು ಅಂತ? ಎಸ್, ನೀನು ಹೇಳು ಈಗ. ಅದೇ ಸಾಂಗ್ ಹೇಳಿ. ಸಿಡಿ ಬಾಯ್ಸ್ ಕುಕ್ ಮಾಡ್ತಾ ಇದ್ದಾರೆ. ಹಾಯ್ ಬಾಯ್ಸ್, ಏನು ಮಾಡ್ತಾ ಇದ್ದೀರಾ? ಯಾರು ಮಾಸ್ಟರ್?
ನಿಮಗೋಸ್ಕರ ಸ್ಪೆಷಲ್ ಮಾಡ್ತಾ ಇದೆಯಲ್ಲ.
ಸ್ಪೆಷಲ್ ಅಂದರೆ ಏನು ಮಾಡ್ತಾ ಇದ್ದೀರಾ? ಇಲ್ಲಿ ನೋಡಿ, ರೆಡಿ ಆಗ್ತಾ ಇದ್ರೆ. ಮೈ ಗಾಡ್, ಬಾಯ್ಸ್ ಕುಕಿಂಗ್ ಮಾಡ್ತಾ ಇದ್ದಾರೆ.
Ginger garlic paste.
Ginger garlic paste. ಏನು ಮಾಡ್ತಾ ಇದ್ದೀವಿ ಸ್ಪೆಷಲ್ ಆಗಿ?
ಸ್ಪೆಷಲ್ ಆಗಿ ಕುಷ್ಕ.
ಕುಷ್ಕ.
ಕುಷ್ಕ ರೈಸ್. Waiting, waiting actually. ನೋಡಿ, ಅಮ್ಮಂದರು ಈ ರೀತಿ ಇಟ್ಕೊಂಡಿರ್ಬೇಕು ಇಲ್ಲಿ. So kushka rice and raita ready ಇದೆ. Guys, thank you for the special lunch. ಅದೂ ಇದೆ, ಪಾನಿಪುರಿ, ಇದು ಸಾರಿ, ಮಸಾಲ ಪುರಿ ಸ್ನ್ಯಾಕ್ಸ್. ಇಲ್ಲಿ ನೋಡಿ, ಇಲ್ಲಿ ಮಾವಿನಕಾಯಿ ಕದೀತಾ ಇದ್ದಾರೆ. ಓ ಗಾಡ್, ಇಲ್ಲಿ ಸನ್ಸೆಟ್. ಸಿಕ್ತು ಸಿಕ್ತು. <laughs> ಶೋಮಿ ಶೋಮಿ, <laughs> ಮಾವಿನಕಾಯಿ ಕಳ್ಳರು ಇಲ್ಲಿ ನೋಡ್ತಾ ಇದ್ದೀವಿ. ಬನ್ನಿ ಬನ್ನಿ ಬನ್ನಿ. ಓ thank you. Pickle ಮಾಡೋಣ ಅದ್ವಿಕ್, ಪಿಕಲ್ ಮಾಡೋಣ, ಪಿಕಲ್ ಮಾಡೋಣ, ಚಿತ್ರಾನ್ನ ಮಾಡೋಣ, ಏನು ಮಾಡೋಣ? ಹೊರ್ಟೋಗಿರೋದು.
ಒಂದು ಕ್ಯಾಚ್ ಕರೆಕ್ಟ್.
ಗಾಡ್, ಇಲ್ಲಿ ಎಲ್ಲಿದೆ? ಹುಡುಕಿ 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 ಹುಡುಕಿ. ಇನ್ನೊಂದು ಸಿಕ್ತು. ಒಟ್ಟಿನಲ್ಲಿ ಐದಿದೆ, ಸಾಕು. ಎಷ್ಟೊಂದು ಕಲೆಕ್ಟ್ ಮಾಡಿದ್ದೀರಾ.